ಚಿನ್ನದ ಗಣಿಗೆ ಹೋಗಿ ತಲುಪಿ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ ಮುದುಗಲ್ ಪಟ್ಟಣಕ್ಕೆ ಕುಡಿಯುವ ನೀರಿನ ಯೋಜನೆ ಆದಷ್ಟು ಬೇಗ ಪ್ರಾರಂಭ ಮಾಡಬೇಕು ಹಾಗೂ ಮುದುಗಲ್ ಪಟ್ಟಣಕ್ಕೆ ತಾಲೂಕ್ ಕೇಂದ್ರವನ್ನು ಘೋಷಣೆ ಮಾಡಬೇಕು ಅದೇ ರೀತಿಯಾಗಿ ನಮ್ಮ ಮುದುಗಲ್ ಉತ್ಸವ ಮಾಡಬೇಕು ಅನ್ನೋ ಒಂದು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ನಮ್ಮ ದೊರೆ ಏನು ನಮ್ಮ ನಾಡಿನ ದೊರೆ ಸಿದ್ದರಾಮಯ್ಯನವರು ಗಟ್ಟಿ ಚಿನ್ನದ ಗಣಿಗೆ ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆಗೆ ಆಗಮಿಸ್ತಾ ಇದ್ದಾರೆ ಅವರಲ್ಲಿ ಹೋಗಿ ನಾವು ಇವತ್ತು ಮೊದಲ ಪಟ್ಟಣದ ಪರವಾಗಿ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ ಇನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಶ್ರೀ ಮಹಾಂತ ಸ್ವಾಮೀಜಿ ಅವರ